ಬಂಗೇರ ಬೈಲಿಟ ಪೋನಾಗ ಕುಲಕ್ಕೆದ ಕಣ್ಣದ ನಿಜುಡೇರೆ.
ಸ್ನೇಹಿತರೆ ನಮಸ್ಕಾರ. ಮಳೆಗಾಲದ ಭತ್ತದ ಕೃಷಿ ಇನ್ನೇನು ಈಗಷ್ಟೇ ಮುಗಿದಿದೆ. ಮಕ್ಕಳಿಗೆ ಈ ಕೃಷಿ ಕೆಲಸವನ್ನು ಕಣ್ಣಾರೆ ನೋಡ್ಬೇಕು ಹಾಗೂ ಅದರಲ್ಲಿ ಪಾಲ್ಗೊಳ್ಬೇಕಂತ ಬಹಳ ಆಸೆ ಇತ್ತು. ಒಳ್ಳೆಯ ಆಸೆ. ಯಾಕೆಂದ್ರೆ ಮುಂದೊಂದು ದಿನ ಈ ಭತ್ತ ಸಿಗುವ ಮರ ಯಾವುದು ಅಥವಾ ಈ ನಮ್ಮ ಭತ್ತ ಅಥವಾ ಅಕ್ಕಿ ಡೈರೆಕ್ಟ್ಲಿ ಸೂಪರ್ ಮಾರ್ಕೆಟ್ ಇಂದ ಬರ್ತದೆ ಅಂತ ಒಂದು ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಇರಬಾರ್ದು ಅವರಿಗೆ. ಅವರು ನೋಡ್ಬೇಕು, ಅದು ಈ ಎಲ್ಲ ಅನುಭವ ಅವರಿಗೆ ಆಗ್ಬೇಕು. ಆತ್ಮೀಯರಾದ ಉಮೇಶ್ ಪ್ರಭು ಪಾಲಮೆ ಇವರ ಗದ್ದೆಯಲ್ಲಿ ಕೃಷಿ ಕಾರ್ಯದಲ್ಲಿ ಭಾಗವಹಿಸಿ ಅದರ ಆನಂದವನ್ನು ಸವಿಯುವಂತ ಒಂದು ಅದೃಷ್ಟ ನಮಗೆ ಸಿಕ್ಕಿತು. ಈ ಕೃಷಿಯ ಕೆಲಸದಲ್ಲಿ ಭಾಗವಹಿಸಿದ್ದು ಕೇವಲ ಮಕ್ಕಳಿಗೆ ಮಾತ್ರ ಖುಷಿ ಕೊಟ್ಟಿದ್ದಲ್ಲ, ನಮಗೂ ಬಹಳಷ್ಟು ಬಾಲ್ಯದ ನೆನಪುಗಳನ್ನು ಮರುಕಳಿಸಿತು. ಬಾಲ್ಯದ ಆ ದಿನಗಳಲ್ಲಿ ಈ ಕೃಷಿಯ ಕೆಲಸ ಆ ಸಮಯ ಅಂದ್ರೆ ಒಂಥರ ಒಂದು ಸಡಗರ, ಒಂದು ತರ ಹಬ್ಬದ ವಾತಾವರಣ ಅಂತಾನೆ ಹೇಳ್ಬೋದು. ಎಲ್ರಿಗೂ ಆ ದೇವರು ಒಳ್ಳೆಯ ಫಸಲನ್ನು ಕೊಡ್ಲಿ, ಕಷ್ಟಪಟ್ಟಿದ್ದಕ್ಕೆ ತಕ್ಕ ಪ್ರತಿಫಲವನ್ನು ನೀಡ್ಲಿ. ಕೈ ಕೆಸರಾದರೆ ಬಾಯಿ ಮೊಸರು, ಈ ನಾಣ್ಣುಡಿ ನಮಗೆಲ್ಲರಿಗೂ ಗೊತ್ತು. ಹಾಗಾಗಿ ಕಷ್ಟಪಟ್ಟು ಕಷ್ಟಪಟ್ಟು ಈ ಬಿತ್ತನೆ ಮಾಡಿ, ಕೃಷಿಯ ಕೆಲಸ ಮಾಡಿ, ಈ ಮಾಡಿದ ಎಲ್ಲ ಕೆಲಸ ಒಳ್ಳೆಯ ಫಸಲಾಗಿ ಅದನ್ನೊಂದು ನೋಡುವಂತಹ ಒಂದು ಖುಷಿ, ಆ ರೈತರ ಮುಖದಲ್ಲಿ ಕಾಣುವಂತಹ ಸಂತೋಷ, ಅದಕ್ಕೆ ಅದೊಂದು ಅವರ್ಣನೀಯ ಅಂತ ಹೇಳ್ಬೋದು.
ಮೂವೇರೆಂಕಲ ಮುದಿದಕುಲು ಬಂಗೇರ ಬೈಲಿಟ ಪೋನಾಗ ಕುಲಕ್ಕೆದ ಕಣ್ಣದ ನಿಜುಡೇರೆ. ನೀಕೆರೆಂಜಲ ನಿಜುಡೇರೆ ತಿಮಿಸಿ ಗುದ್ದ ಗುದ್ದಯೇರೆ.